ಕೋಲಾರದ ಖಾಸಗಿ ಕಂಪನಿಯಲ್ಲೂ ಕೂಡ Aishwarya ಹೆಸರಲ್ಲಿ ಹೂಡಿಕೆ ಆಗಿದೆ. ಮಾಲೂರಿನ ತಾಲೂಕಿನ ಮಾಸ್ತಿ ಹೋಬಳಿಯಲ್ಲಿರ್ತಕ್ಕಂಥ ಕಂಪನಿ ಇದು. ಈ ಕಂಪನಿನಲ್ಲಿ Aishwarya ಹೆಸರಲ್ಲಿ ಒಂದಷ್ಟು ಹಣ ಹೂಡಿಕೆ ಆಗಿದೆ. ಅದಾನಿ ಗ್ರೀನ್ ಎನರ್ಜಿ ಸೋಲಾರ್ ಕಂಪನಿಯಲ್ಲಿ dk shivakumar ಶೇರು ಹಾಕಿದ್ದಾರೆ, Aishwarya ಹೆಸರಲ್ಲಿ ಹಾಕಿದ್ದಾರೆ. ಸೊ ಆ ವಿಚಾರ ಕೂಡ ಇವತ್ತು ವಿಚಾರಣೆಗೆ ಬರುತ್ತಾ? ಹಾಗಾದ್ರೆ ಡಿಕೆಶಿ ಇಂಧನ ಸಚಿವರಾಗಿದ್ದ ವೇಳೆ ಇಲ್ಲಿ ಕೋಟಿ ಕೋಟಿ ಹೂಡಿಕೆ ಮಾಡಿದ್ದಾರೆ. ಈ ಹಣದ ಮೂಲ ಯಾವುದು, ಯಾಕೆ ಹೂಡಿಕೆ ಮಾಡಿದ್ರು? ಸುಮಾರು ನೂರ ಹದಿನೆಂಟು ಎಕರೆ ಪ್ರದೇಶದಲ್ಲಿರ್ತಕ್ಕಂಥ ಕಂಪನಿ ಇದು. ಕಾಂಚಾಳ, ತೀರ್ಥ ಬಂಡೆಟ್ಟಿ ಗ್ರಾಮಗಳಲ್ಲಿ ಇರ್ತಕ್ಕಂಥ ಕಂಪನಿ, ಗೌತಮ್ ಅದಾನಿ ಮಾಲೀಕರಾಗಿರ್ತಕ್ಕಂಥ ಸೋಲಾರ್ ಕಂಪನಿ ಇದು. ಈ ಸಂಬಂಧ ಕೋಲಾರದಲ್ಲೂ ಕೂಡ ಹಾಗಾದ್ರೆ ವಿಚಾರಣೆ ನಡೆಯುತ್ತಾ? ಇವತ್ತು ಇಡಿ ಅಧಿಕಾರಿಗಳು ಈ ಬಗ್ಗೆ ಕೂಡ ಮಾಹಿತಿ ಪಡೆಯುವ ಸಾಧ್ಯತೆಗಳಿದೆ. ಒಂದೆರಡಲ್ಲ, ಈ ತರದ ನೂರಾರು ಅಕ್ರಮಗಳು ಹೊರಬರುತ್ತಾ? ಹಾಗಾದ್ರೆ ಆ ಎಲ್ಲ ವಿಚಾರಗಳ ಕುರಿತಾಗಿಯೂ ಕೂಡ ವಿಚಾರಣೆ ನಡೆಸುತ್ತಾ ಇಡಿ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ರಘುರಾಜ್ ಫೋನ್ ಸಂಪರ್ಕದಲ್ಲಿದ್ದಾರೆ. ರಘುರಾಜ್, ಕೋಲಾರದಲ್ಲಿ ಇರ್ತಕ್ಕಂಥ ಅದಾನಿ ಸೋಲಾರ್ ಕಂಪನಿನಲ್ಲಿ dk shivakumar ಅವರ ಶೇರ್ ಇತ್ತು ಅಂತ ಹೇಳಲಾಗಿದೆ. ಸೊ ಅದರಲ್ಲಿರ್ತಕ್ಕಂಥ ಕಾಂಪ್ಲಿಕೇಶನ್ಸ್ ಏನು, dk shivakumar ಅವರಿಗೆ ಮುಳುವಾಗಿರ್ತಕ್ಕಂಥದ್ದೇನು?
ಖಂಡಿತ ಶ್ರೀಲಕ್ಷ್ಮಿ, ಏನು ಇವತ್ತು ಡಿ ಏನು dk shivakumar ಅವರ ಪುತ್ರಿ ಏನು Aishwarya ಅವರ ವಿಚಾರಣೆ ಇದೆ ದೆಹಲಿಯಲ್ಲಿ. ಅದೇ ಒಂದು ಸಮಯದಲ್ಲಿ ಕೋಲಾರದಲ್ಲಿ ಇರ್ತಕ್ಕಂತ ಒಂದು ಗೌತಮ್ ಅದಾನಿಯವರ ಒಂದು ಕಂಪನಿಯಲ್ಲಿ ಸಹ ಇಡಿ ಅಧಿಕಾರಿಗಳು ಬಂದು ಅಲ್ಲಿ ತನಿಖೆ ನಡೆಸುವ ಸಾಧ್ಯತೆಗಳು ಸಾಕಷ್ಟು ಹೆಚ್ಚಿದೆ. ಇನ್ನು Aishwarya ಅವರಿಗೆ ಸೇರಿದಂತಹ ಸಾಕಷ್ಟು ಷೇರು ಬಂಡವಾಳ ಹೂಡಿಕೆ ಮಾಡಿರುವಂತಹ ಮಾಹಿತಿ ಮೇಲೆ ಇವತ್ತು ಕೋಲಾರಕ್ಕೆ ಇಡಿ ಅಧಿಕಾರಿಗಳು ಆಗಮಿಸ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ ಸಹ ಲಭ್ಯವಾಗ್ತಾ ಇದೆ. ಇನ್ನು ಗೌತಮ್ ಅದಾನಿ ಅವರ ಮಾಲೀಕತ್ವದ ಸುಮಾರು ನೂರ ಎಂಬತ್ತೊಂದು ಎಕರೆ ಎಕರೆಯಲ್ಲಿ ಸೋಲಾರ್ ಪ್ಲಾಂಟ್ ಅನ್ನ ಅಲ್ಲಿ ಮಾಡಲಾಗಿದೆ. ಆ ಒಂದು ಕಂಪನಿಯಲ್ಲಿ dk shivakumar ಅವರ ಪುತ್ರಿಯ ಶೇರ್ಗಳು ಇದೆ ಅಂತಕ್ಕಂಥ ಮಾಹಿತಿ ಸಹ ಲಭ್ಯವಾಗಿರುವಂತದ್ದು. ಇದೀಗ ಏನು ಇಡಿ ಅಧಿಕಾರಿಗಳು ಇನ್ನಷ್ಟೇ ಬರ್ಬೇಕಾಗಿದೆ, ತನಿಖೆ ಸಹ ನಡೆಸ್ತಾರೆ ಅಂತಕ್ಕಂಥ ಮಾಹಿತಿ ಸಹ ಲಭ್ಯವಾಗ್ತಾ ಇರುವಂತದ್ದು. Srilakshmi.
Right, thank you Raghuraj ಡೀಟೇಲ್ಸ್ಗಾಗಿ. ಗೌತಮ್ ಅದಾನಿ ಅದಾನಿ ಮಾಲೀಕರಾಗಿರ್ತಕ್ಕಂಥ ಒಂದು solar company dk shivakumar ಅವರು ಇಂಧನ ಸಚಿವರಾಗಿದ್ದಾಗ ಇಲ್ಲಿ ಹೂಡಿಕೆ ಮಾಡಿದ್ರು, ಮಗಳ ಹೆಸರಿನಲ್ಲಿ ಹೂಡಿಕೆ ಮಾಡಿದ್ರು. ಅಧಿಕೃತವಾಗಿದ್ದಿದ್ದೇ ಆದ್ರೆ ಮಗಳ ಹೆಸರಿನಲ್ಲಿ ಯಾಕೆ ಹೂಡಿಕೆ ಮಾಡ್ತಾರೆ? ಮಗಳೇ ಬಿಸ್ನೆಸ್ ಮಾಡೋದೇ ಆದರೆ ಅದರಲ್ಲಿ ಆಕೆಯದ್ದೇ ಸಂಪೂರ್ಣ ಟ್ರಾನ್ಸಾಕ್ಷನ್ ಇರುತ್ತೆ, ಅಥವಾ ಅವರೇನೆ ಇನ್ವಾಲ್ವ್ ಆಗಿ ಬಿಸ್ನೆಸ್ ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಆ ತರದೇನು ಸದ್ಯ ಕಂಡು ಬರ್ತಾ ಇಲ್ಲ. Aishwarya ಅವರು ಇನ್ನೂ ಓದ್ತಾ ಇದ್ದಾರೆ ಅಂತ ಹೇಳಲಾಗಿದೆ. ಸೊ ಮಗಳ ಹೆಸರಿನಲ್ಲಿ ಯಾತಕ್ಕೋಸ್ಕರ ಹೂಡಿಕೆ ಮಾಡಿದ್ರು? ತಮ್ಮ ಹೆಸರಿನಲ್ಲಿ ಹೂಡಿಕೆ ಮಾಡೋದಕ್ಕೆ ಬರ್ತಿರ್ಲಿಲ್ವಾ? ಎಲ್ಲಿ ಅಕ್ರಮ ನಡೆದಿದೆ ಹಾಗಾದ್ರೆ? ಇಲ್ಲಿ ಇಡಿ ಅಧಿಕಾರಿಗಳು ಎಲ್ಲ ಮಾಹಿತಿಯನ್ನ ಪಡಿತಾರೆ ಅಂತ ಹೇಳಲಾಗಿದೆ. ಸೊ ಈ ಒಂದು ಗ್ರಾಮದಲ್ಲಿ, ಕೋಲಾರ ತಾಲೂಕಿನ ಗ್ರಾಮ ಇದು, ಖಾಸಗಿ ಕಂಪನಿ ಇದು, ಇದರಲ್ಲಿ ಹೂಡಿಕೆ ಮಾಡಿದ್ದಾರೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ಸುಪ್ರೀಂ ಕೋರ್ಟ್ ವಕೀಲರಾಗಿರ್ತಕ್ಕಂಥ ಕೆ ವಿ ಧನಂಜಯ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ಇವತ್ತು dk shivakumar ಅವರ ಪುತ್ರಿಯ ವಿಚಾರಣೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ನಡೆಸ್ತಾ ಇರ್ತಕ್ಕಂಥದ್ದು. ಸೊ ಮೊದಲು ಇದೆಲ್ಲ ಶುರುವಾಗಿದ್ದು ಅವರ ಹೆಸರಲ್ಲಿ ನೂರ ತೊಂಬತ್ಮೂರು ಕೋಟಿ ರೂಪಾಯಿ ಸಿಂಗಲ್ ಟ್ರಾನ್ಸಾಕ್ಷನ್ ಅಲ್ಲಿ ಬಂದಿದೆ, ಅದು ಅಧಿಕೃತನ ಅಕ್ರಮನ ಅನ್ನೋ ವಿಚಾರಕ್ಕೆ ಶುರುವಾಯ್ತು. ಈಗ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತ ಅನೇಕ ಈ ತರದ ಅಕ್ರಮದ ವಿಚಾರಗಳ ಸುದ್ದಿ ಕೇಳಿ ಬರ್ತಾ ಇದೆ. ಹೇಗಿರುತ್ತೆ ಸರ್ ಇಡಿ ಇಂಟ್ರಾಗೇಷನ್?
ಮೊದಲನೇದಾಗಿ ಅವರು ಖಚಿತ ಪಡಿಸ್ಕೊಳ್ಳುವಂಥದ್ದು ಏನಂದ್ರೆ, ಇವರ ಹೆಸರಲ್ಲಿ ಏನು ಆಸ್ತಿ ಇದೆ ಅಥವಾ ಇವರ ಹೆಸರಲ್ಲಿ ವಹಿವಾಟು ಏನ್ ನಡೆದಿರುತ್ತೆ, ಸೊ ಬಂಡವಾಳ, ಈಗ ಇವರು ಕೆಲವು ವ್ಯವಹಾರಗಳನ್ನ ಹುಟ್ಟು ಹಾಕಿರ್ತಾರಲ್ವಾ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಂಡವಾಳ ತೋರ್ಸಿರ್ತಾರೆ ಎಲ್ಲಿಂದ ಬಂದಿರುತ್ತೆ ಅಂತ, ಅದ್ರ ಬಗ್ಗೆ ಖಚಿತ ಪಡಿಸ್ಕೊಳ್ತಾರೆ ಈ ರೀತಿ ಇಂಥ ಕಡೆಯಿಂದ ಬಂದಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಕಾಲೇಜ್ನಲ್ಲಿ ಓದ್ತಿರುವಂತ ಒಂದು ವ್ಯಕ್ತಿಗೆ ಸ್ವಂತ ಒಂದು ಆದಾಯ ಇರೋದಿಲ್ಲ ಅಲ್ಲ, ಸೊ ಬಂಡವಾಳ ಬಂದಿರುವಂತ ವಿಧಾನ ಹೇಗಿದೆ ಅನ್ನೋದನ್ನ ತಿಳ್ಕೊಂಡ ನಂತರ ಅವ್ರು ಕೇಳುವಂಥದ್ದು ಹಲವಾರು ವಹಿವಾಟುಗಳ ಬಗ್ಗೆ ಅವ್ರಿಗೆ ಆ ಸ್ವತಂತ್ರವಾದಂತ ಜ್ಞಾನ ಇದೆಯಾ ಅಥವಾ ಕೇವಲ ಅವ್ರ ತಂದೆ ಹೇಳ್ದ ಹಾಗೆ ಮಾಡಿದಾರ ಅಂತ ಕೇಳ್ತಾರೆ.
ಎಕ್ಸಾಕ್ಟ್ಲಿ. ಓಕೆ.
ಸಾಧಾರಣವಾಗಿ ಆ ಇಂಥ ಪ್ರಕರಣಗಳಲ್ಲಿ ಇಲ್ಲ, ನನಗೆ ಸ್ವತಂತ್ರವಾದಂತ ಮಾಹಿತಿ ಇಲ್ಲ, ನಮ್ಮ ತಂದೆ ಹೇಳಿದ ಹಾಗೆ ಒಂದು ಸಹಿ ಹಾಕಿರ್ತೀನಿ ಅಂತ ಹೇಳಿದಾಗ ಹೆಚ್ಚು ಅವರನ್ನ ವಿಚಾರಣೆಗೆ ಒಳಪಡಿಸೋ ಸಾಧ್ಯತೆ ಇರೋದಿಲ್ಲ.
ಹ್ಮ್ ಓಕೆ.
ಆ ನಂತರ ಏನಾಗುತ್ತೆ, ಅವರ ಫಾದರ್ನ ಕೇಳಲಿಕ್ಕೆ ಶುರು ಮಾಡ್ತಾರೆ, ಈ ರೀತಿ ಇಂತಿಂತ ಟ್ರಾನ್ಸಾಕ್ಷನ್ ಬಗ್ಗೆ ದಯವಿಟ್ಟು ನೀವು ವಿವರಣೆ ಕೊಡಿ, ಈ ರೀತಿ ಮಾಡಿದ್ಯಾ ಅದಕ್ಕೆ ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿ ಹಣ ಬಂದು ರೌಂಡ್ ಟ್ರಿಪ್ಪಿಂಗ್ ಆಗಿದೆ ಅಂತ ಹೇಳಲಾಗ್ತಿದೆ. ಅಂದ್ರೆ ಒಬ್ರು ಕೈ ಕೊಟ್ಟು ಅವರಿಂದ ಇನ್ನೊಬ್ರು ಕೊಟ್ಟು ಅವರಿಂದ ಮತ್ತೆ ಪಡ್ಕೊಳ್ಳುವಂಥದ್ದು ಅಂತ. ಸೊ ಈ ವಿಚಾರವಾಗಿ I think ಇವರನ್ನ ಪ್ರಶ್ನೆ ಮಾಡೋ ಸಾಧ್ಯತೆ, ಇವರನ್ನ ಯಾವಾಗ ಪ್ರಶ್ನೆ ಮಾ ಯಾವಾಗ ಪ್ರಶ್ನೆ ಮಾಡ್ತಾರೆ ಅಂದ್ರೆ, ನೀವು ವೈಯಕ್ತಿಕವಾಗಿ ನೀವು ಸಂಪಾದನೆಯನ್ನ ಮಾಡ್ತಿದ್ದೀರಾ ಅಂತಾನೂ ಕೂಡ ಕೇಳ್ತಾರೆ.
ಹ್ಮ್
ಯಾಕಂದ್ರೆ ಒಂದು ವೇಳೆ ಹದಿನೆಂಟು ವರ್ಷದ ಕೆಳಪ ಕೆಳಗಿನವರಾಗಿದ್ದಿದ್ರೆ they would not have summoned.
ಓಕೆ.
ಯಾಕಂದ್ರೆ ಏನ್ ತಂದೆ ಅವರನ್ನ ಕರೆದು ಕೇಳಿರೋರು, ಫಾದರ್ನೇ ಕೇಳೋದು ನ್ಯಾಚುರಲ್ ನ್ಯಾಚುರಲ್ ಗಾರ್ಡಿಯನ್ ಆಗಿ ಹದಿನೆಂಟು ವರ್ಷದ ಕೆಳಗೆ ಕೇಳ್ಪಟ್ಟಿದ್ದಿದ್ರೆ, ಹದಿನೆಂಟು ವರ್ಷದ ಮೇಲಿರೋದ್ರಿಂದ ಇವರನ್ನ ಮತ್ತೆ ಕೇಳ್ತಾರೆ, ನೀವು ಸ್ವತಂತ್ರವಾಗಿ ಯಾವ್ದಾದ್ರು ಸಂಪಾದನೆ ಮಾಡ್ತಿದ್ದೀರಾ ಇಲ್ವಾ ಹೇಗೆ ಅಂತ.
ಹ್ಮ್ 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 ಓಕೆ.
ಇಲ್ಲ, ಸ್ವತಂತ್ರವಾದ ಸಂಪಾದನೆ ಇಲ್ಲ, ಈ ವ್ಯವಹಾರಗಳಿಂದ ಬಂದು ಬರ್ತಿರುವಂತ ಹಣ ಮತ್ತೆ ವ್ಯವಹಾರವನ್ನ ತಂದೆಯವ್ರು ನೋಡ್ಕೊಳ್ತಾರೆ, ಅವ್ರು ಹೇಳ್ದ ಹಾಗೆ ಸಹಿ ಮಾಡ್ತೀನಿ ಅನ್ನುವಂತ ಒಂದು ಹೇಳಿಕೆಯನ್ನ ಕೊಟ್ಟ ಪಕ್ಷದಲ್ಲಿ ಇವರನ್ನ ಹೆಚ್ಚು ವಿಚಾರಿಸ್ಲಿಕ್ಕೆ ಹೋಗೋದಿಲ್ಲ ಅವರು.
ಹ್ಮ್ ಅಲ್ಲಿಗೆ ಆ ಹೇಳಿಕೆ dkshi ಅವರಿಗೆ ಕಂಪ್ಲೀಟ್ ಮುಳುವಾದ ಹಾಗೆ ಲೆಕ್ಕನ?
ಹೌದು, ಯಾಕೆ ಅಂದ್ರೆ ಆ ಎಲ್ಲ ವಿವರಣೆಯನ್ನ ಅವ್ರು ಕೊಡ್ಬೇಕಾಗತ್ತೆ ಅವಾಗ.
ಹ್ಮ್
ಸಾಧಾರಣವಾಗಿ ಹಾಗೆ ಆಗುವಂಥದ್ದು. ಯಾಕೆ ಅಂದ್ರೆ ಆ ಬಹಳ ದೊಡ್ಡ ಮೊತ್ತದ ಪ್ರಮಾಣದಲ್ಲಿ ಹಣ ವಿನಿಮಯ ಆದಾಗ ಯಾರಿಗೆ ಸ್ವಂತ ಒಂದು ಆ ವ್ಯವಹಾರ ನಡೆಸುವಂತ ಒಂದು ಚತುರತೆ ಇರೋದಿಲ್ಲ ಈ ರೀತಿ ಅಂತ ಒಂದು ಪರಿಸ್ಥಿತಿಯಲ್ಲಿ ಸಾಧಾರಣವಾಗಿ ಅವರನ್ನೇ ಕೇಳೋದು, ಯಾರು ಇದಕ್ಕೆ ಮೂಲ ಇರ್ತಾರೆ ಅಂತ ವ್ಯಕ್ತಿಯನ್ನೇ ಕೇಳುವಂಥದ್ದು.
ಓಕೆ ಓಕೆ ಸರ್, ಮಗಳ ಮಗಳನ್ನ ಈ ಇವತ್ತು ಇವತ್ತು Aishwarya ಅವರನ್ನ ಕಸ್ಟಡಿಗೆ ತಗೊಳ್ಳೋ ಚಾನ್ಸ್ ಏನಾದ್ರೂ ಇದೆಯಾ? dk shivakumar ಅವ್ರನ್ನ ಕಸ್ಟಡಿಗೆ ತಗೊಂಡಂಗೆ ಒಂದ್ ವೇಳೆ ವಿಚಾರಣೆ ಸುದೀರ್ಘ ಆದ್ರೆ?
ಕಸ್ಟಡಿಗೆ ತಗೊಳ್ಳೋ ಸಾಧ್ಯತೆ ಇರೋದಿಲ್ಲ.
ಓಕೆ.
ಯಾತಕ್ಕೆ ಅಂದ್ರೆ ಅವ್ರನ್ನ ಸಾಧಾರಣವಾಗಿ ಇಡಿ ಅವ್ರಿಗೂ ಗೊತ್ತಿರುತ್ತೆ, ಅವರ ಒಂದು ರಿಚ್ ಎಕ್ಸ್ಪೀರಿಯನ್ಸ್ ಮೂಲಕ ಇವರು ಒಂದ್ ವೇಳೆ ತದ್ವಿರುದ್ಧ ಹೇಳಿಕೆ ಕೊಟ್ಟರು ಕೂಡ ಅವ್ರಿಗೆ ವಾರ್ನ್ ಮಾಡ್ತಾರೆ ಅಷ್ಟೇ,
ಹ್ಮ್ ಹ್ಮ್ ಓಕೆ, ವಾರ್ನ್ ಮಾಡ್ತಾರೆ.
ಕಸ್ಟಡಿಗೆ ತಗೊಳ್ಳೋ ಸಾಧ್ಯತೆ ಇರೋದಿಲ್ಲ.
ಹ್ಮ್ ಓಕೆ,
ಬಟ್ ಅವರು ಹೇಳ್ಬೇಕಾಗತ್ತೆ, ಎಲ್ಲಾ ಒಂದು ಟ್ರಾನ್ಸಾಕ್ಷನ್ಸ್ ವಿವರಣೆಯನ್ನ ಕೊಡ್ಬೇಕಾಗತ್ತೆ, ಮತ್ತೆ ಯಾತಕ್ಕೆ ಆ ರೀತಿ ಮಾಡಿದ್ರು ಅಂತಾನೂ ಕೂಡ ಹೇಳ್ಬೇಕಾಗತ್ತೆ. ಬೇರೆ ಬೇರೆ ವ್ಯಕ್ತಿಗಳಿಗೆ ಹಣ ಕೊಡುವಂತದ್ದು, ಮತ್ತೆ ಕೆಲವೇ ಅವಧಿಯಲ್ಲಿ ಅದನ್ನ ಪಡ್ಕೊಳ್ಳುವಂಥದ್ದು, ಮತ್ತೆ ಕೊಡುವಂತದ್ದೆಲ್ಲ ಇರುತ್ತಲ್ಲ, ಈ ರೀತಿ ಮಾಡಿದ್ ಯಾತಕ್ಕೆ, ಮತ್ತೆ ಅವರ ನಿಮ್ಮ ಅವರ ಪರಿಚಯ ಹೇಗಾಯ್ತು, ಮತ್ತೆ ಯಾವ ಟರ್ಮ್ಸ್ ನಲ್ಲಿ ಮಾಡಿದ್ರಿ, ಮತ್ತೆ ಇಂಥ ಪ್ರಶ್ನೆಗಳನ್ನ ಕೇಳ್ತಾರೆ.
ಆಲ್ ರೈಟ್ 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 ಸರಿ, ಓಕೆ, Thank you Dhananjay ಅವರೇ.